ಎಸ್, ಇದು ಎಲ್ಲರೂ ಮಾಡಿರೋ ತಪ್ಪು, ನನಗೆ ಗೊತ್ತಿದೆ, ನಾನು ನೋಡ್ತಾ ಇರ್ತೀನಿ. ಇಲ್ಲ, ನಾನು ಡಯಟ್ ಮಾಡ್ತಾ ಇದ್ದೀನಿ, ನಾನು ಡಯಟ್ ಮಾಡ್ತಾ ಇದ್ದೀನಿ. ಏನ್ ಹಂಗಂದ್ರೆ ಡಯಟ್? ಡಯಟ್ ಅಂದ್ರೆ ಏನ್ರಿ ಮಂಜು ಮೇಡಮ್?
ಹಾ ರೀ ಸರ್.
ಇಲ್ಲ, ನಾನು ಡಯಟ್ ಮಾಡ್ತಾ ಇದ್ದೀನಿ ನಾನು ಅಂತ ಕೆಲವರು ಹೇಳ್ಕೊಳ್ಳೋದು ನೀವು ಕೇಳಿದ್ರಿ.
ಹಾ ರೀ ಸರ್.
ಹ್ಮ್ ಹಂಗಂದ್ರೆ ಏನ್ರಿ ಡಯಟ್ ಮಾಡೋದಂದ್ರೆ ಏನ್ರಿ?
ಸರ್, ಅವ್ರವ್ರ ಪ್ರಕಾರ ಮಾಡ್ತಾರೆ ಸರ್. ಅವ್ರಿಗೆ ಹೆಂಗ್ ಕರೆಕ್ಟ್ ಅನ್ನಿಸ್ತದ್ರಿ ಸರ್, ಹಂಗ್ ಮಾಡ್ತಾರೆ ಸರ್.
ಅದು ಡಯಟ್ ಮಾಡೋದು ಅಂದ್ರೆ ನಿಮ್ಗೇನ್ರ ಗೊತ್ತಾ ಅಂತ ಮೇಡಮ್? ಏನ್ ಏನ್ ಮಾಡ್ತಾರೆ ಅವರು? ನಾನು ಡಯಟ್ ಮಾಡ್ತಾ ಇದೀನಿ ಅಂತ ಏನ್ ಮಾಡ್ತಾರ?
ಸರ್, ಅದ್ರಾಗೂ ಎಲ್ಲಾ ಬಹಳಷ್ಟು ಟೈಪ್ಸ್ ಅವ ರೀ ಸರ್.
ಅಂದ್ರೆ ಸ್ಕಿಪ್ ಮಾಡ್ತಾರ. ಡಯಟ್ ಅಂದ್ರೆ ಕೆಲವೊಂದು ಫುಡ್ ಹಿಂಗ ರೈಸ್, ಆಯಿಲಿ ಫುಡ್ ಆತರ ಸ್ಕಿಪ್ ಮಾಡ್ತಾರ್ರಿ.
ಹ್ಮ್
ಮತ್ತೆ ಇಲ್ಲ ಅಂತಂದ್ರೆ ಡಯಟ್ ಅಂದ್ರೆ ಉಪವಾಸನು ಮಾಡ್ಬಿಡ್ತಾರ್ರಿ.
ಹ್ಮ್
ಓನ್ಲಿ.
ಹ್ಮ್ ಡಯಟ್ ಇವಾಗ ನೋಡಿ, ಆ ಡಯಟ್ ಅಲ್ಲಿ ಆ ಟೀನ ತೆಗೆದ್ಬಿಡಿ, ಏನಾಗುತ್ತೆ?
ಡೈ
ಡೈ
ಹ್ಮ್ ಆ ಡಯಟ್ ಮಾಡ್ತಾ ಇದ್ರೆ ಅಂದ್ರೆ ಅವ್ರ ನಿಧಾನಕ್ಕೆ ಆ ಕಡೆ ಹೋಗ್ತಾ ಇದ್ರ ಅಂತ. ಹ್ಮ್ ಯಾವ ಪ್ರಾಣಿ ಪಕ್ಷಿನೂ ಇದುವರೆಗೂ ಡಯಟ್ ಮಾಡಿಲ್ಲ, ಬಟ್ ಅವು ಯಾವತ್ತೂ ಆಕಾರ ಬಿಟ್ಟು ಹೋಗೇ ಇಲ್ಲ, ಪರ್ಫೆಕ್ಟ್ ಶೇಪಲ್ಲಿ ಇದಾವೆ, ರೈಟ್? ಓಕೆ, ಇವಾಗ ನೋಡಿ, ಅದು ಏನೋ ಒಂದು ಮಿಸ್ಕಾನ್ಸೆಪ್ಟ್. ಈ ತುಪ್ಪ ತಿಂದ್ರೆ ದಪ್ಪ ಆಗ್ತೀವಿ ಅಂತ ಹೇಳ್ಬಿಟ್ಟು ನಾವು ಈಗ ನೋಡ್, ನಾವು ಕೆಲವೊಂದು ಫಂಕ್ಷನ್ ಮಾಡ್ತಾ ಇರ್ತೀವಿ. ಫಂಕ್ಷನ್ ಮಾಡ್ಬೇಕಾದ್ರೆ ಅಕ್ಕಪಕ್ಕ ಮನೆಯವರೆಲ್ಲ ಕರೆದಿರ್ತೀವಿ, ಮನೆ ಮ- ಮಧ್ಯಾಹ್ನ ಊಟಕ್ಕೆ ಕರೆದು ಕರೆದಿರ್ತೀವಿ. ಆ, ಅಲ್ಲಿ ಸ್ವೀಟ್ ನಾವೇನಾರು ಹಾಕಕ್ ಹೋದ್ರೆ, ಇಲ್ಲ ಇಷ್ಟೇ ಹಾಕಿ ಅಂತ. ಓಕೆ, ಹ್ಮ್ ಮೇಲ್ಗಡೆ ತುಪ್ಪ ಹಾಕಕ್ ಹೋದ್ರೆ, ನೋ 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 ನೋ, ನಾ ತುಪ್ಪ ತಿನ್ನಲ್ಲ, ತುಪ್ಪ ತಿನ್ನಲ್ಲ. ಅಯ್ಯೋ, ತುಪ್ಪ ತಿನ್ನಲ್ಲ, ತುಪ್ಪ ತಿಂದ್ರೆ ದಪ್ಪ ಆಗ್ತೀವಿ ಅಂತ ಯಾರೋ ತಲೆ ತುಂಬಿಟ್ಟಿದ್ದಾರೆ, ರೈಟ್? ಅಂಡ್ ರೈಸ್ ತುಂಬಾ ಕಡಿಮೆ, ಒಂದು ತುತ್ತು ಅಷ್ಟೇ. ಹ್ಮ್ ಆ ಅದೇನೋ ಗೊತ್ತಿಲ್ಲ, ಡಯಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆ, ಎಲ್ಲ ತಿನ್ನೋದನ್ನ ಕಡಿಮೆ ಮಾಡ್ಬಿಡ್ತಾರೆ. ಸಿ, ಯಾವಾಗ ಹಿಂಗ್ ಮಾಡ್ತೀರಿ, ಬಾಡಿ ಕನ್ಫ್ಯೂಷನ್ ಸ್ಟೇಟಿಗೆ ಹೋಗುತ್ತೆ. ಸ್ಪೆಷಲಿ ನಮ್ಮ ಲಿವರ್. ಲಿವರ್ ನೋಡಿ, ಎರಡು ತರ ಫ್ಯಾಟ್ ಇದೆ. ಒಂದು, ನೀವೇನು ಹೊರಗಡೆ ಊಟದಿಂದ ಕೊಡ್ತೀರಿ ಎಣ್ಣೆ, ಹ್ಮ್ ಆ ಎಣ್ಣೆ ಮತ್ತು ಈ ಕಾರ್ಬೋಹೈಡ್ರೇಟ್ ಅಂದ್ರೆ ಏಕದಳ ಧಾನ್ಯಗಳು ನಾವೇನ್ ಕೊಡ್ತೀವಿ, ಎಷ್ಟು ಬೇಕೋ ಅಷ್ಟನ್ನ ಅದು ಆ, ಏನು ಶಕ್ತಿಯಾಗಿ ಕನ್ವರ್ಟ್ ಮಾಡುತ್ತೆ. ಓಕೆ, ಇನ್ ಹೆಚ್ಚಿಗೆ ಏನ್ ಕೊಟ್ಟಿರ್ತೀರಿ ಅದನ್ನ ಫ್ಯಾಟ್ ಆಗಿ ಕನ್ವರ್ಟ್ ಮಾಡುತ್ತೆ ಲಿವರ್. ಇದು ಒಂಥರ. ಆದ್ರೆ ಎರಡನೇದು, ನೀವೇನು ಒಮೆಗಾ ಸಿಕ್ಸ್ ಅಂದ್ರೆ ಆಯಿಲ್ ಏನ್ ಕೊಡ್ತೀರಿ, ಆಯಿಲ್ ಡೈರೆಕ್ಟ್ ಆಗಿ ಫ್ಯಾಟ್ ಆಗಿ ಬಾಡಿಲಿ ಎಲ್ಲಂದ್ರಲ್ಲಿ ಸ್ಟೋರ್ ಆಗುತ್ತೆ. ಸ್ಪೆಷಲಿ ಈ ಐಡಿಯಲ್ ಮಸಲ್ಸ್ ಅಂತ ಹೇಳ್ತೀವಿ, ಅಂದ್ರೆ hip, thigh and abs. Okay, so ಈ ಭಾಗದಲ್ಲಿ ಸ್ಟೋರ್ ಆಗ್ತಾ ಹೋಗುತ್ತೆ. ಅಂಡ್ ಈ ಒಂದು ಈ ಬ್ಯಾಡ್ ಕೊಲೆಸ್ಟ್ರಾಲ್ ಈ ರಕ್ತನಾಳಗಳಲ್ಲಿ ಕೂಡ ಆ ಗೋಡೆಗಳಿಗೆ ಅಂಟ್ಕೋತಾ ಹೋಗುತ್ತೆ. ಹ್ಮ್ ಈ ಡಯಟ್ ಮಾಡ್ತೀವಿ ಅಂತ ಹೇಳ್ತಿದ್ರಿ, ಸಡ ಮೊದ್ಲೆಲ್ಲ ಚೆನ್ನಾಗಿ ತಿನ್ಕೊಂಡಿದ್ರಿ. ಈ ಮಂಜು ಮೇಡಮ್ ಹೇಳಿದ್ರು, ಏನ್ ಸಿಕ್ಕಿದ್ದು ಬಾಯಿಗೆ ಹಾಕ್ತಿದ್ದೆ. ಸ್ವೀಟ್ ಕಂಡ್ರಂತೂ ನಂಗೆ ತುಂಬಾ ಇಷ್ಟ. ಸ್ವೀಟ್, ಸಿ ಸ್ವೀಟ್ ಅದು ನಾನು ಮೊನ್ನೆ ಹೇಳಿದ್ದೆ, ಆದ್ರೆ ಇವತ್ತು ಹೇಳ್ತೀನಿ.
Sweet is nothing but it's a brother of alcohol. ಯಾರಿಗೆಲ್ಲ ಹೌದು ಅನ್ಸುತ್ತೆ, ರೈಟ್? ಓಕೆ, ಸೊ ಸ್ವೀಟ್ಸ್ ಅಂದ್ರೆ ಸಕ್ಕರೆ ಅಥವಾ ಈ ಬೆಲ್ಲ ತಯಾರಾಗೋದು ಕಬ್ಬಿನ ಗಾಣ ಬೆಲ್ಲ, ರೈಟ್?
ಓಕೆ.
ಅಥವಾ ಶುಗರ್ ಫ್ಯಾಕ್ಟ್ರಿ, ರೈಟ್? ಸೊ ಆ ಶುಗರ್ ಫ್ಯಾಕ್ಟ್ರಿಲಿ ಡಿಸ್ಟಿಲರಿಗಳು, ಅದು by product, understand? So alcohol ಮತ್ತು ಈ ಸಕ್ಕರೆ ಎರಡು ಅಣ್ಣ ತಮ್ಮ, ಒಂದೇ ತಾಯಿಯ ಮಕ್ಕಳು. ಅರ್ಥ ಆಯ್ತು? ಆಲ್ಕೋಹಾಲ್ ಹೆಂಗೆ ಅಡಿಕ್ಷನ್ ಅಡಿಕ್ಷನ್ ಆಗುತ್ತೋ ಅದ್ರ ಹತ್ತು ಪಟ್ಟು ಅಡಿಕ್ಷನ್ ಆಗುತ್ತೆ ಈ ಶುಗರ್. ನೋಡಿದ ತಕ್ಷಣ ಬಾಯಿಗೆ ಹಾಕೋಬೇಕಾ, ಬೇಕಾದಿರ್ಲಿ ಅದು, ಅದು ನೆನ್ನೆದಿರ್ಲಿ ಮನೆದಿರ್ಲಿ ಬಿಸಿದೇ ಇರ್ಲಿ ಏನೇ ಇರ್ಲಿ, ಸ್ವೀಟ್ ನೋಡಿದ ತಕ್ಷಣ ಬಾಯಲ್ಲಿ ಯಾರಿಗೆಲ್ಲ ನೀರು ಬರುತ್ತೆ? ಹಾ, ರೈಟ್? ಅದನ್ನ ನೋಡಿದ ತಕ್ಷಣ ಬಾಯಿಗೆ ಹಾಕೋಬೇಕು. ಹೌದೇನ್ರಿ ರತ್ನ ಮೇಡಮ್? ಇವತ್ತೇನೋ ಚಂದ ಕಾಣ್ತಿದ್ರಿ ನೀವು.
ಹೌದ್ ಸರ್, ಹಾಕ್ಬೇಕ ಹಾಕ್ಬೇಕ ಅನ್ಸ್ತದ.
ಹ್ಮ್ okay, happy Nagara Panchami.
Happy Nagara Panchami sir.
Yes, ಇವಾಗ ಕೇಳಿಸ್ಕೊಳ್ಳಿ. ಹಾ, sweet ten times more addictable than the alcohol. Okay, alcohol metabolise ಆಗೋದು ಇಂಟೆಸ್ಟೈನಲ್ ಅಲ್ಲ, ಲಂಗ್ಸ್ ಅಲ್ಲಿ, ರೈಟ್? ಲಂಗ್ಸ್ ಅಂದ್ರೆ ಪುಪ್ಪಸ, ಶ್ವಾಸಕೋಶ, ರೈಟ್? ನೀವು ಆಲ್ಕೋಹಾಲ್ ತಗೊಂಡ್ರೆ ಅದು ಪುಪ್ಪಸದ ಮುಖಾಂತರ, ಉಸಿರಿನ ಮುಖಾಂತರ ಮೆಟಬಲೈಸ್ ಆಗಿ ಹೊರಗೋಗ್ಬಿಡುತ್ತೆ, ಥ್ರೂ ಯೂರಿನ್ ಮುಖಾಂತರ ಹೋಗ್ಬಿಡುತ್ತೆ. ಅಂಡರ್ಸ್ಟ್ಯಾಂಡ್? ಅದೇ ನೀವು ಸ್ವೀಟ್ ನ ನೀವು ಪದೇ ಪದೇ ತಿಂತಾ ಹೋದ್ರೆ ಅದು ಪುಪ್ಪಸದ ಮುಖಾಂತರ ಮೆಟಬಲೈಸ್ ಆಗಲ್ಲ, ಯೂರಿನ್ ಮುಖಾಂತರ ಹೊರಗೆ ಹೋಗಲ್ಲ. ಅದು ಏನಾಗುತ್ತೆ, ಲಿವರ್ ಅದನ್ನ ಫ್ಯಾಟ್ ಆಗಿ ಕನ್ವರ್ಟ್ ಮಾಡಿ ನಿಮ್ಮ ದೇಹದಲ್ಲಿ ಎಲ್ಲೆಂದ್ರಲ್ಲಿ ಈ ಗೌಂಡಿ ಹಂಗೆ ಈ ಏನು ಸಿಮೆಂಟ್ ನ ಮೆತ್ತನ ಗೋಡೆಗೆ ಹಂಗೆ ಎಲ್ಲೆಲ್ಲೆಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲೆಲ್ಲ ಇದು ಫ್ಯಾಟ್ ಮೆತ್ಕೊಳಕ್ ಶುರು ಆಗುತ್ತೆ. ಆವಾಗ ನಿಮ್ದು ಬಾಡಿ ಶೇಪ್ಲೆಸ್ ಆಗುತ್ತೆ. ಅಂಡರ್ಸ್ಟ್ಯಾಂಡ್? ಸೊ ಈ ತರ ಚೆನ್ನಾಗಿ ತಿನ್ಕೊಂಡಿದ್ರಿ, ಯಾರೋ ಹೇಳ್ಬಿಟ್ರು, ಇವ್ ಹೇಳಿದ್ ಮಂಜು ಮೇಡಮ್, ಏ ದಪ್ಪ ಇದಾರೆ ತಿಂತಾರೆ, ಹಾ ಹಂಗೆ ಹಿಂಗೆ ಅಂತ. ಸಡನ್ ಆಗಿ ಇವ್ರಿಗೆ ಡಿಸೈಡ್ ಮಾಡ್ಬಿಟ್ರು, ಇಲ್ಲ ನನ್ಗೆ ಯಾರು ಹಂಗ ಅನ್ಬಾರ್ದು, ನಾನು ಸ್ಲಿಮ್ ಆಗ್ಬೇಕು, ಸೊ ಸ್ವಲ್ಪ ಡಯಟ್ ಮಾಡೋಣ, ಅದೇನೋ ಡಯಟ್ ಅಂತ. ಹ್ಮ್ ಆ ಊಟ ಕಡಿಮೆ ಮಾಡೋದು, ಅಥವಾ ಈ ಸೊಪ್ಪು ತರಕಾರಿ ತಿನ್ಕೊಳ್ಳೋದು, ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಹಿಂಗೆಲ್ಲ ಮಾಡ್ತಿರ್ತಾರೆ. ಇಷ್ಟು ದಿವಸ ನೀವು ಚೆನ್ನಾಗಿ ಕೊಡ್ತಾ ಇದ್ರಿ, ಸಡನ್ ಆಗಿ ನಿಮ್ದು ಈ ಲೈಫ್ ಸ್ಟೈಲ್ ಚೇಂಜ್ ಆಗೋಯ್ತು. ಆವಾಗ ಲಿವರ್ ಕನ್ಫ್ಯೂಷನ್ ಆಗೋಯ್ತು, ಅರೆ ಇಷ್ಟು ದಿವಸ ಇವ್ರು ಚೆನ್ನಾಗಿ ಕೊಡ್ತಾ ಇದ್ರು, ಸೊ ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೆ, ಇವ್ರು ಎಷ್ಟು ಬೇಕೋ ಅಷ್ಟನ್ನ ಎನರ್ಜಿ ಕನ್ವರ್ಟ್ ಮಾಡಿ ಎಕ್ಸ್ಟ್ರಾ ಇದ್ದದನ್ನ ಫ್ಯಾಟ್ ಆಗಿ ನಾನು ಸ್ಟೋರ್ ಮಾಡ್ತಾ ಇದ್ದೆ. ಬಟ್ ಇವಾಗ ಕಡಿಮೆ ಕೊಡ್ತಾವೆ ಅಂದ್ರೆ ಅರ್ಥ ಮುಂದೆ.
ಮುಂದೆ ಏನು ಸಿಗದೆ ಇದ್ದಾಗ ಅದನ್ನ ಚೂರ್ ಚೂರೆ ಚೂರ್ ಚೂರೆ ಉಪಯೋಗಿಸೋಣ ಅಂತ ಹೇಳ್ಬಿಟ್ಟು ಲಿವರ್ ಏನ್ ಮಾಡ್ಬಿಡುತ್ತೆ, ಅದನ್ನ ಫ್ಯಾಟ್ ಆಗಿ ಕನ್ವರ್ಟ್ ಮಾಡಿ ನಿಮ್ಗೆ ಎನರ್ಜಿಯಾಗಿ ಕನ್ವರ್ಟ್ ಮಾಡೋದಿಲ್ಲ, ಫ್ಯಾಟ್ ಆಗಿ ಕನ್ವರ್ಟ್ ಮಾಡಿ ಮತ್ತೆ ದೇಹವನ್ನ ಸ್ಟೋರ್ ಮಾಡಕ್ ಶುರು ಮಾಡುತ್ತೆ. ಸೊ ನೀವು ಊಟ ಕಡಿಮೆ ಮಾಡಿದೀನಿ, ಆದ್ರೂ ನಾನು ದಪ್ಪ ಆಗ್ತಾ ಇದ್ದೀನಿ. See, this is the logic, there is no magic. ಮಿಥ್ಯ. ಊಟ ಕಡಿಮೆ ಮಾಡಿದ್ರೆ ನಿಮ್ಮ ಲಿವರ್ ಕನ್ಫ್ಯೂಷನ್ ಸ್ಟೇಟಿಗೆ ಹೋಗುತ್ತೆ. ಇಷ್ಟು ದಿವಸ ಚೆನ್ನಾಗಿ ಕೊಟ್ಟಿದ್ರು, ಚೆನ್ನಾಗಿ ತಿಂದಿದ್ರು, ಇವಾಗ ಸಿಗ್ತಾ ಇಲ್ಲ ಅಂದ್ರೆ ಬಂದು ಇದು ಸಿಗ್ ಸಿಗೋದೇ ಇಲ್ವೋ ಇದು. ಸೊ ನಾನು ಬದುಕಿರ್ಬೇಕು ಅಂದ್ರೆ ಇದನ್ನ ಫ್ಯಾಟ್ ಆಗಿ ಸ್ಟೋರ್ ಮಾಡೋಣ, ಸಿಗದೆ ಇದ್ದಾಗ ಅಷ್ಟಷ್ಟೇ ಅಷ್ಟಷ್ಟೇ ಯೂಸ್ ಮಾಡ್ಕೊಂಡು ನಾನು ಬದುಕ್ಬೋದಲ್ಲ, ಸರ್ವೈವಲ್ ಮೋಡಿಗೆ ಹೋಗ್ಬೋದಲ್ಲ ಅಂತ ಹೇಳ್ಬಿಟ್ಟು ಲಿವರ್ ಕನ್ಫ್ಯೂಷನ್ ಸ್ಟೇಟಿಗೆ ಹೋಗುತ್ತೆ. ಇವಾಗ ಎಕ್ಸಾಂಪಲ್ ಕೊಡ್ತೀನಿ. ಈ ಅರ್ತ್ ಕ್ವಿಕ್ ಆಗ್ತದೆ, ಅರ್ತ್ ಕ್ವಿಕ್, ರೈಟ್? ಅರ್ತ್ ಕ್ವಿಕ್ ಆದಾಗ ಈ ಬಹುಮಹಡಿ ಕಟ್ಟಡಗಳು ಕುಸಿದು ಬೀಳ್ತವೆ, ರೈಟ್? ಸೊ ರೆಸ್ಕ್ಯೂ ಕಾರ್ಯ ಶುರುವಾಗುತ್ತೆ. ಎಂಟು ದಿನ, ಹತ್ತು ದಿನ, ಹದಿನಾಲ್ಕು, ಹದಿನೈದು ದಿವಸ ಆದ್ಮೇಲೆ ಅಲ್ಲಿ ಯಾರೋ ಒಬ್ರು ಬದುಕಿದ್ದವರು ಸಿಗ್ತಾರೆ, ರೈಟ್? ಹೊರಗೆ ಎದ್ದು ಬರ್ತಾರೆ. ಹೊರಗೆ ಎದ್ದು ಬಂದಾಗ ಅವ್ರು ಏನು ಬರೀ ಗಾಳಿ ಒಂದು ಸಿಗ್ತಾ ಇರುತ್ತೆ ಅವ್ರಿಗೆ, ನೀರು ಸಿಕ್ಕಿರಲ್ಲ, ಊಟನೂ ಸಿಕ್ಕಿರಲ್ಲ, ಹೌದಾ? ಬಟ್ ಅವ್ರು ಬದುಕಿರ್ತಾರೆ. ಇದು ಹೆಂಗೆ ಹೆಂಗೆ ಅಂದ್ರೆ ನೋಡಿ, ನಮ್ಮ ಬಾಡಿ ಯಾವಾಗ ನಾವು ಫಿಸಿಕಲ್ ಆಕ್ಟಿವಿಟಿ ಇರೋದಿಲ್ಲ, ನಾವೇನು ಉಪ್ಪು ತಿಂತಾ ಇರ್ತೀವಿ. ಉಪ್ಪು ನಾವು ಉಪ್ಪು ಪ್ರತಿ ಉಪ್ಪಲ್ಲದೆ ಊಟ ನೆನ್ಪ್ ನೀವು ನೆನ್ಸ್ಕೊಳ್ಳಿ, ಅದೊಂದು ಗಾದಿನೇ ಇದೆ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ರೈಟ್? ಅದನ್ನ ಯಾರು ಮಾಡಿದ್ರು ಗೊತ್ತಿಲ್ಲ. ಬಟ್ ಉಪ್ಪು ನೀವು ಎಷ್ಟು ಉಪ್ಪನ್ನ ನೀವು ನೀವು ಬೆಳಿಗ್ಗೆ ನಾಷ್ಟ ಮಾಡಿದ್ರೆ ಉಪ್ಪು ತಿಂತೀರಿ, ನೀವೇನಾದ್ರು ಸ್ನಾಕ್ಸ್ ತಿಂದ್ರು ಅದ್ರ ಉಪ್ಪು ಖಾರ, ನಮ್ಮ ಮಧ್ಯಾಹ್ನ ಊಟದಲ್ಲಿ ಉಪ್ಪು ಖಾರ, ಸಂಜೆ ಸ್ನಾಕ್ಸ್ ಅಲ್ಲಿ ಉಪ್ಪು ಖಾರ, ರಾತ್ರಿ ಊಟದಲ್ಲೂ ಉಪ್ಪು ಖಾರ. ಕೆಲವರೆಲ್ಲ ನಾನು ನೋಡ್ತಾ ಇರ್ತೀನಿ ಹೋಟೆಲ್ ಅಲ್ಲಿ, ಆ ಮುಂದೆ ಉಪ್ಪಿನ ಡಬ್ಬಿ ಮತ್ತೆ ಅದು ಇದು ಪೆಪ್ಪರ್ ಡಬ್ಬಿ ಇಟ್ಟಿರ್ತಾರೆ. ಆ ಏನಾದ್ರು ತಂದು ಕೊಟ್ರೆ ಅದ್ ನಂಗೆ ಕುಕ್ ಕುಕ್ ಕುಕ್ತಾ ಇರ್ತಾರೆ ಉಪ್ಪು, ಹೆಚ್ಚು ಹೆಚ್ಚು ಉಪ್ಪು ತಿಂತಿರ್ತಾರೆ. ಎಷ್ಟು ಉಪ್ಪು ತಿಂತಾ ಇರ್ತೀರಿ ಅಷ್ಟು ದೇಹ ನೀರನ್ನ ಕುಡಿಸ್ತಾ ಇರುತ್ತೆ, ರೈಟ್? ಆ ನೀರನ್ನ ಬಾಡಿ ಬ್ಯಾಡ್ ವಾಟರ್ ಆಗಿ ಸ್ಟೋರ್ ಮಾಡ್ತಾ ಇರುತ್ತೆ. ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ನೀವು ಟಾಟಾ ಮಾಡಿ, ಟಾಟಾ ಮಾಡಿ ಇಲ್ಲಿ ಕೆಳಗಡೆ ಏನಾದ್ರು ತೊಟ್ಲಾಡುತ್ತಾ ಒಂದ್ಸರಿ ನೋಡ್ಕೊಳ್ಳಿ.